ಎಲ್ಲ ಮಲೆ ಮಹದೇಶ್ವರ ಸ್ವಾಮಿಯ ಎಲ್ಲ ನಮ್ಮ ಭಕ್ತ ಶ್ರೇಯ ಮತ್ತು ಭಕ್ತ ಮಹನೀಯರು. ಈಗ ನಾವು ಬರಗು ಮಲೆ ಏನು ಮಲೆ ಮಹದೇಶ್ವರ ಸ್ವಾಮಿಯವರು 77 ಬರ್ಗಗಳನ್ನ ಇಲ್ಲಿ ಹಿಡಿತಾರೆ. ಬೇಡ್ರ ಕಣ್ಣಪ್ಪನ ಕಳಿಸಿ ಬರಗೂರು ಬರಗಗಳು 77 ಬರಗಗಳು ಈ ಒಂದು ಗಿರಿ ಮೇಲೆ, ಈ ಒಂದು ಬರಗೂರ ಮಲೆ ಈ ಗಿರಿಯಲ್ಲಿ ಅವುಗಳ ಗುಹೆಯಲ್ಲಿ ಇದ್ದುವಂತೆ. ಆವಾಗ ಬರ್ಗಗಳನ್ನ ಹಿಡಿದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಬರಗಗಳನ್ನ ಹಿಡ್ಕೊಂಡು ಹೋಗ್ಬೇಕಾದ್ರೆ ಬರಗೂರು ಬೆಟ್ಟ ಏನು ಕೆಳಗಡೆ ಬೆಟ್ಟ, ಬರಗೂರು ಬೆಟ್ಟನೇ ನಡುಕ್ತಂತೆ ಬಂಧುಗಳೇ. ಆ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಚಾಮರಾಜನಗರದಿಂದ ನಮಗೆ ಫ್ರೆಂಡ್ಗಳು ಬಂದಿದ್ದಾರೆ, ನಮಗೆ ಭಕ್ತ ಮಾಸಿಯರು ಬಂದಿದ್ದಾರೆ. ಅವ್ರನ್ನ ಕರ್ಕೊಂಡು ಜೊತೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ ಬನ್ನಿ. ಏನಿವಾಗ ಬರಗೂರು ಗಿರಿ, ಬರಗು ಮಲೆ ಭಕ್ತ ಮಾಸಿಯರು ಹೊರಟಿದ್ದಾರೆ. ನಾವು ಹೊರಟಿದ್ದೇವೆ. ಏನು 77 ಬರ್ಗಗಳನ್ನ ಬೇಡ್ರೆ ಕಣ್ಣಪ್ಪ ಹಿಡಿತಾನೆ ಬರಗು ಮಲೆಗೆ ಹೊರಟಿದ್ದೀವಿ. ಗಿರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮಾದಪ್ಪ ಬರ್ಗಗಳನ್ನ ಹಿಡಿದ ದರ್ಶನ ಮಾಡ್ತಾ ಇದ್ದೀವಿ. ಬನ್ನಿ.
ಇದು ಹತ್ತ ಲಾಸ್ಟ್ ಇದು.
ಎಲ್ಲರೂ ಬರಗುಮಲೆ ಗಿರಿ ಹತ್ತಾ ಇರೋದು ಬಂಧುಗಳೇ.
ಬಂಧುಗಳೇ, ಓಂಕಾರ ಹೆಂಗ್ ಬರ್ತದೆ ಅಂತಂದ್ರೆ ನಿಲ್ಲದೇ ಇಲ್ಲ ನೋಡಿ. ಓಂ ನಮಃ ಶಿವಾಯ. ಸ್ಥಳ ಎಲ್ಲರೂ ದರ್ಶನ ಮಾಡಿ ದಯವಿಟ್ಟು. ದೇವರ ದರ್ಶನ ಮಾಡಿಸ್ತಾ ಇದ್ದೀನಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಶಿವ. ಎಲ್ಲರೂ ಬೇಡ್ರ ಕಣಯ್ಯ ಬರ್ಗ ಹಿಡ್ದಂಥ ಬರಗುಮಲೆ, 77 ಬರ್ಗಗಳನ್ನ ಹಿಡ್ದಂಥ ಬರಗುಮಲೆನಲ್ಲಿದ್ದೀವಿ. ಶ್ರೀ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಿ ನಮ್ಮ ಆನುಮಲೆ ಮಾದಪ್ಪ ಯೂಟ್ಯೂಬ್ ಚಾನಲ್ನ ಸಹಕರಿಸಿ, ಬೆಂಬಲಿಸಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಂಧುಗಳೇ, ಧನ್ಯವಾದಗಳು. ತಮ್ಮಡಪ್ಪ ಬರಲಿಲ್ಲ, ಧನ್ಯವಾದಗಳು. ಇರ್ತದೆ ನೀರಿನ ವ್ಯವಸ್ಥೆ ಎಲ್ಲ ಕಡೆ ಇರೋದಿಲ್ಲ. ಎಲ್ಲಿ ಸತ್ಯ ಇರ್ತದೆ ಅಲ್ಲಿ ಈ ರೀತಿ ನೀರು ಇರ್ತದೆ. ನೋಡಿ, ನೀರು ತುಂಬಿದೆ. ಮಾದಪ್ಪ ಹುಲಿ ಹಿಡಿದಂಥ ಸ್ಥಳಗಳು 77 ಹುಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ. ಇದೇ ಬರಗೂರು ಬೆಟ್ಟ, ಬರಗು ಮಲೆ, ಗಿರಿ, ಬೋಳಿ, ಇಷ್ಟು ಹೆಸರುಗಳಿದೆ.
ಓಹೋ, ಅದ್ಭುತವೇ ಸರಿ. ಇದು ಎಲ್ಲರಿಗೂ ಸಿಕ್ಕೋದಿಲ್ಲ ಭಕ್ತ ಮಾಸ್ಯರೇ. ತುಂಬಾ ಅದ್ಭುತ. ಓಹೋ, ಭಯಂಕರ ಅದ್ಭುತ. ನೋಡಿ, ಗಿರಿ ಮೇಲೆ ನೀರು. ಅದ್ಭುತ, ಭಯಂಕರ ಅದ್ಭುತ ಬಂಧುಗಳೇ. ಅಬ್ಬಬ್ಬ, ಅದ್ಭುತ. ಬೇಡ.